ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹಿರೇಗುತ್ತಿಯ ದೇವಸ್ಥಾನವೊಂದಕ್ಕೆ ಭೇಟಿ ನೀಡ್ತಾ ಇದ್ದೇವೆ. ತಿರುಪತಿಯ ವೆಂಕಟೇಶ್ವರ ದೇವರ ಮಾದರಿಯಲ್ಲಿಯೇ ಶ್ರೀ ದೇವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿರುವಂತಹ ಉತ್ತರ ಕನ್ನಡ ಜಿಲ್ಲೆಯ ಅತಿ ಎತ್ತರದ ಶ್ರೀ ವೆಂಕಟೇಶ್ವರ ಮೂರ್ತಿ ಇರುವ ಹಿರೇಗುತ್ತಿಯ ಶ್ರೀ ನಾಡ ವೆಂಕಟೇಶ್ವರ ದೇವಸ್ಥಾನಕ್ಕೆ ಇಂದು ನಾವು ಭೇಟಿ ನೀಡಿದ್ದೇವೆ. ಈ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ವಿಶೇಷ ಪೂಜೆ ಹವನಗಳು ನಡೆದಿದೆ. ಅರಬ್ಬಿ ಸಮುದ್ರದ ಅಲೆಗಳ ಸಿಂಚನ ಒಂದೆಡೆಯಾದರೆ, ಸಹ್ಯಾದ್ರಿಯ ತಪ್ಪಲಿನ ನಡುವೆ ನೆಲೆ ನಿಂತಿರುವ ಶ್ರೀ ನಾಡ ವೆಂಕಟೇಶ್ವರ ದೇವಸ್ಥಾನ ಈ ರಾಜ್ಯದಲ್ಲಿಯೇ ಧಾರ್ಮಿಕ ಕ್ಷೇತ್ರವಾಗಿ ಬೆಳೆಯುತ್ತಿದೆ. ಶ್ರೀ ಕ್ಷೇತ್ರವು ಬಾರ್ಕೂರು ಸಂಸ್ಥಾನದ ಡಾಕ್ಟರ್ ಸಂತೋಷ್ ಗುರುಜಿಯವರ ಮಾರ್ಗದರ್ಶನದಲ್ಲಿ ದಿವ್ಯಾಶೀರ್ವಾದದಲ್ಲಿ ನಿರ್ಮಾಣಗೊಂಡಿರುತ್ತದೆ.
ಹಿರೇಗುತ್ತಿಯ ಯಶೋಧಾವನದ ನಾಡ ವೆಂಕಟೇಶ್ವರ ದೇಗುಲದಲ್ಲಿ ವೈಕುಂಠ ಏಕಾದಶಿ ಆಚರಣೆ ನಿಮಿತ್ತ ವಿಶೇಷವಾಗಿ ಪೂಜಾ ಕಾರ್ಯ ಸಂಭ್ರಮದಿಂದ ನಡೆಯಿತು. ಪರಮಪೂಜ್ಯ ಶ್ರೀ ಶ್ರೀ ವಿದ್ಯಾವಾಚಸ್ಪತಿ ಡಾಕ್ಟರ್ ಸಂತೋಷ್ ಭಾರತಿ ಶ್ರೀಪಾದಂಗಳ ಆಶೀರ್ವಾದ ಮತ್ತು ಮಾರ್ಗದರ್ಶನದಲ್ಲಿ ವೈಕುಂಠ ಏಕಾದಶಿ ಕಾರ್ಯಕ್ರಮ ನಡೆಸಲಾಯಿತು. ಪೂರ್ವಾಹ್ನ ಶ್ರೀ ದೇವರ ಕುಂಭಾಭಿಷೇಕ, ಶ್ರೀ ದೇವರಿಗೆ ತುಳಸಿ ಅರ್ಚನೆ ಹಾಗೂ ಧನ್ವಂತರಿ ಹವನ, ಪೂರ್ಣಾಹುತಿ, ನಂತರ ಮಹಾಪೂಜೆ, ಮಂಗಳಾರತಿ ನಡೆಯಿತು. ಆಗಮಿಸಿದ ಭಕ್ತರೊಂದಕ್ಕೆ ತೀರ್ಥ ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮವೂ ಕೂಡ ನಡೆಸಲಾಯಿತು. ತಿರುಪತಿಯ ವೆಂಕಟೇಶ್ವರನ ಸನ್ನಿಧಾನದಲ್ಲಿಯೂ ಇಂದು ವೈಕುಂಠ ಏಕಾದಶಿಯ ಕಾರ್ಯಕ್ರಮ ಸಾಂಗವಾಗಿ ನಡೆಯುತ್ತದೆ. ಅಂತೆಯೇ ಉತ್ತರ ಕನ್ನಡ ಜಿಲ್ಲೆಯ ತಿರುಪತಿ ವೆಂಕಟೇಶ್ವರನಂತೆ ಅತಿ ಎತ್ತರದ ನಾಡ ವೆಂಕಟೇಶ್ವರನ ಮೂರ್ತಿಗೆ ಈ ಪೂಜಾ ಕಾರ್ಯಕ್ರಮಗಳು ವೈಕುಂಠ ಏಕಾದಶಿಯ ಪ್ರಯುಕ್ತ ನಡೆಸಲಾಗಿದೆ ಎಂದು ಕಮಿಟಿಯವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಡಿಎನ್ ನಾಯಕ್ರವರು ಹಾಗೆ ಟ್ರಸ್ಟಿಗಳಾದ NK Nayak, Nagaraj Nayak, GM Shetty, Yashoda Nayak, Anand Kavari, Nithyanand Nayak, Ravi Agasuru ಹಾಗೂ ಭಕ್ತರಾದ ಗಣಪತಿ ಮೂಲೆಮನೆ, ಗೋಪಾಲಕೃಷ್ಣ ನಾಯಕ್, ಮಂಜುನಾಥ್ ನಾಯಕ್ ಸೇರಿದಂತೆ ಹಲವರು ದೇವರ ಕಾರ್ಯದಲ್ಲಿ ಭಾಗಿಯಾಗಿದ್ದರು.
ಇವತ್ತು ವೈಕುಂಠ ಏಕಾದಶಿಯ ಪ್ರಯುಕ್ತ ಹಿರೇಗುತ್ತಿಯ ಯಶೋಧಾವನದಲ್ಲಿ ವೈಕುಂಠ ಏಕಾದಶಿಯನ್ನು ಪ್ರಪ್ರಥಮವಾಗಿ ನಾವು ಆಚರಣೆ ಮಾಡಿದ್ದೇವೆ. ಹಾಗಾಗಿ ಭಕ್ತಾದಿಗಳು ಎಲ್ಲರೂ ಬಂದು ತೀರ್ಥ ಪ್ರಸಾದ ಹಾಗೂ ಧನ್ವಂತರಿ ಹೋಮ, ತುಳಸಿ ಅರ್ಚನೆ ಎಲ್ಲ ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನ, ಧಾರ್ಮಿಕ ಕಾರ್ಯಕ್ರಮಗಳನ್ನ ನಾವು ಪೂರೈಸಿದ್ದೇವೆ. ಸಹಸ್ರಾರು ಜನರು ಬಂದು ಊಟ ಮಾಡಿ ಹೋಗಿದ್ದಾರೆ. ನಿಮ್ಮ
ಏಕಾದಶಿಯ ನಿಮಿತ್ತ ಈ ಯಶೋಧಾವನದಲ್ಲಿ ನಿರ್ಮಿಸಲ್ಪಟ್ಟಿರುವಂತಹ ನಾಡ ವೆಂಕಟೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ಇವತ್ತು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುವುದರ ಜೊತೆಯಲ್ಲಿ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡೆದಿದೆ. ಸಾಕಷ್ಟು ಭಕ್ತಾದಿಗಳು ಬಂದು ಭಾಗವಹಿಸಿದ್ದಾರೆ. ಇದು ಒಂದು ಹಂತದಲ್ಲಿ ಇದೊಂದು ಉತ್ತರ ಕನ್ನಡ ಜಿಲ್ಲೆಯ ತಿರುಪತಿ ಅಂದ್ರೂ ತಪ್ಪಾಗಲಾರದು. ಈ ಸ್ಥಳದಲ್ಲಿ ಇನ್ನೂ ಹೆಚ್ಚು ಭಕ್ತರು ಬಂದು ಪಾಲ್ಗೊಳ್ಳಿ ಅನ್ನುವಂತಹ ಹಾರೈಕೆಯೊಂದಿಗೆ.
2019ರಂದು ಈ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಬೇಕು, ಶಿಲಾಮಯ ದೇವಸ್ಥಾನವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಬಾರ್ಕೂರ್ ಸಮಿತಿ ನಿರ್ಧರಿಸಿತ್ತು. ಆ ಪ್ರಕಾರ ಈ ಒಂದು ದೇವಸ್ಥಾನಕ್ಕೆ ಬೇಕಾಗಿರುವಂತ ಸಂಪೂರ್ಣ ಜಾಗವನ್ನು ನೀಡಿದವರು ಯಶೋಧ ಶಾಂತಾನಾಯಕ್ ಹಿರೇಗುತ್ತಿರವರು. ಆದ್ದರಿಂದ ಇದಕ್ಕೆ ಈ ಒಂದು ದೇವಸ್ಥಾನದ ಆವರಣಕ್ಕೆ ಯಶೋಧಾವನ ಅಂತ ಹೆಸರಿಡಲಾಗಿದೆ. ದೇವಸ್ಥಾನವನ್ನ ಸಂಪೂರ್ಣವಾಗಿ ಕಟ್ಕೊಟ್ಟಂತವರು ಶಾಂತಾ ನಾಯಕ್ ಹಿರೇಗುತ್ತಿರವರು. ಮತ್ತು ಅದರ ಪಕ್ಕದಲ್ಲಿ ಒಂದು ಗುರುಭವನ ಸಹಿತ ನಿರ್ಮಾಣ ಆಗ್ತಾ ಇದೆ. ಈ ಒಂದು ದೇವಸ್ಥಾನದಲ್ಲಿ ಹಿಂದೂ ಧರ್ಮದ ಎಲ್ಲ ಜಾತಿ ಜನಾಂಗದವರಿಗೂ ಸಹಿತ ಒಂದು ದೇವಸ್ಥಾನದ ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂತ ಒಂದು ಅವಕಾಶವನ್ನ ನೀಡಲಾಗಿದೆ. ಹಾಗಾಗಿ ಇವತ್ತು ನಮ್ಮ ಧರ್ಮದ ಎಲ್ಲ ಸಮಾಜ ಬಾಂಧವರು, ಎಲ್ಲ ಜಾತಿ ಜನಾಂಗದವರು ಬಂದು ಭಾಗವಹಿಸಿ ವೈಕುಂಠ ಏಕಾದಶಿಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗಿದ್ದಾರೆ. ಖಂಡಿತವಾಗಿ ಇದು ಉತ್ತರ ಕನ್ನಡದ ತಿರುಪತಿಯಾಗಿ ಪರಿಣಮಿಸಿದೆ. ಸೃಷ್ಟಿ ಒಂದು ಮಧ್ಯದಲ್ಲಿ, ಸೃಷ್ಟಿ ಸೌಂದರ್ಯದ ಮಧ್ಯದಲ್ಲಿ ನೆಲೆಗೊಂಡಿರುವಂತ ಒಂದು ವೆಂಕಟೇಶ್ವರನ ಮೂರ್ತಿ, ಶಿಲಾಮಯ ಮೂರ್ತಿ, ಇದು ನಾಡ ವೆಂಕಟೇಶ್ವರ ಅಂತ ಹೇಳಿ ಪ್ರಸಿದ್ಧಿಗೊಂಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅನೇಕ ಧಾರ್ಮಿಕ ಕಾರ್ಯಗಳು, ತೆಪ್ಪೋತ್ಸವ, ಯುಗಾದಿ, ಶಿವರಾತ್ರಿ, ವೈಕುಂಠ ಏಕಾದಶಿ ಇಂಥ ಕಾರ್ಯಕ್ರಮಗಳು ಹಲವಾರು ಇನ್ನು ಮುಂದಿನ ದಿನಗಳಲ್ಲಿ ಜರುಗಲಿದ್ದಾವೆ. ಈ ಒಂದು ಇದರಲ್ಲಿ ಒಟ್ಟಿನಲ್ಲಿ ಧಾರ್ಮಿಕವಾದ ಮತ್ತು ಇನ್ನಿತರ ಸಾಮಾಜಿಕವಾಗಿ ಅನೇಕ ವಿಧಾಯಕ ಕಾರ್ಯಕ್ರಮಗಳು ಸಹಿತ ಈ ಒಂದು ನೆಲದಿಂದ ಹೊರಹೊಮ್ಮಲಿದೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈ ಸಂಸ್ಥೆಯ ಒಂದು ಕಾರ್ಯಾಧ್ಯಕ್ಷರು ಶ್ರೀಯುತ DN ನಾಯಕರಿದ್ದಾರೆ, ಕಾರ್ಯದರ್ಶಿಯವರು ಶ್ರೀಯುತ NK ನಾಯಕರಿದ್ದಾರೆ. ಆಮೇಲೆ ಈ ದೇವಸ್ಥಾನದ ಟ್ರಸ್ಟಿಗಳಾಗಿ ಶ್ರೀಯುತ GM Shetty ಮತ್ತು ಯಶೋಧ ನಾಯಕ್, ಆನಂದ್ ಕವರಿ, ಸತ್ಯಾನಂದ್ ನಾಯಕ್ ಮತ್ತು ರವಿ ಅಗ್ಸೂರು ಇನ್ನಿತವರೆಲ್ಲರೂ ಸಹಿತ ಈ ಒಂದು ದೇವಸ್ಥಾನದ ಟ್ರಸ್ಟಿಗಳಾಗಿ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ಸಮಾಜ ಕಟ್ಟುವಂತಹ, ಧಾರ್ಮಿಕವಾಗಿ ಸಮಾಜವನ್ನ ಸರಿಯಾದ ಒಂದು ದಿಶೆಯಲ್ಲಿ ತೆಗೆದುಕೊಂಡು ಹೋಗುವಂತ ಕಾರ್ಯಕ್ರಮಗಳು ಇಲ್ಲಿ ಜರುಗಲಿದ್ದಾವೆ.